ಹಾಯ್ ವೀಕ್ಷಕರೇ, ಎಲ್ಲರಿಗೂ RK ಟಿವಿಗೆ ಸ್ವಾಗತ. ಹೀರೋ ಪಾತ್ರಕ್ಕೂ ಸೈ, ವಿಲನ್ ಪಾತ್ರಕ್ಕೂ ಸೈ ಎಂಬುತ್ತಿರುವ ನಟ ಡಾಲಿ ಧನಂಜಯ್ ಈಗಾಗಲೇ ಅವರು ತಮ್ಮ ಸಾಮರ್ಥ್ಯವೇನೆಂದು ಸಾಬೀತು ಮಾಡಿದ್ದಾರೆ. ಅವರ ಜೊತೆ ಸಿನಿಮಾ ಮಾಡಲು ಪರಭಾಷೆ ಮಂದಿ ಕೂಡ ಇಷ್ಟಪಡುತ್ತಾರೆ. ಈಗಷ್ಟೇ ಬಿಡುಗಡೆಯಾಗಿರುವ ಚಿತ್ರ ಜೀಬ್ರಾ ಈ ಮಾತಿಗೆ ಸಾಕ್ಷಿಯಾಗಿದೆ. ಈ ಸಿನಿಮಾದ ಪಾತ್ರವರ್ಗ ತೆಲುಗು ಕಲಾವಿದರೇ ಜಾಸ್ತಿ ಇದ್ದಾರೆ. ಅವರ ಜೊತೆ ನಮ್ಮ ಡಾಲಿ ಧನಂಜಯ್ ಕೂಡ ಪ್ರಮುಖ ಪಾತ್ರವನ್ನು ಮಾಡಿದ್ದಾರೆ. ಈ ಚಿತ್ರವು ಕನ್ನಡ, ತೆಲುಗು, ತಮಿಳ್ ಹಾಗೂ ಹಿಂದಿ ಭಾಷೆಗಳಲ್ಲಿ ಬಿಡುಗಡೆಯಾಗಿದೆ. ಈ ಚಿತ್ರದಲ್ಲಿ ಅಮೃತ ಅಯ್ಯಂಗಾರ್, ಗರುಡರಾಮ್ ಕೂಡ ಪಾತ್ರ ವಹಿಸಿದ್ದಾರೆ. ಈ ಸಿನಿಮಾದ ಕತೆ ಯಾವುದೇ ಒಂದು ಭಾಷೆಗೆ ಸೀಮಿತವಲ್ಲ. ಸಿನಿಮಾದ ಕತೆ ಒಂದು ಬ್ಯಾಂಕ್ ವ್ಯವಹಾರಗಳನ್ನು ಕುರಿತಾಗಿದೆ. ಕಲರ್ ಕಲರ್ ಕರೆನ್ಸಿ ನೋಟ್ಗಳನ್ನು ಹರಿದಾಡುವ ಬ್ಯಾಂಕ್ನಂತಹ ಜಾಗದಲ್ಲಿ ಕಪ್ಪು ಬಿಳುಪಿನ ವ್ಯಕ್ತಿತ್ವದ ಜನರು ಹೇಗಿರುತ್ತಾರೆ ಎಂಬುದನ್ನು ಪ್ರತಿಬಿಂಬಿಸಿದೆ. ಈ ಚಿತ್ರ ಇದನ್ನು ವಿವರಿಸುತ್ತದೆ. ಹಾಗೂ ಬ್ಯಾಂಕ್ ರಾಬರಿ ಎಂದರೆ ಎಂತಹ ಸೀರಿಯಸ್ ಇಶ್ಯೂ, ಆದರೆ ಅಂಥ ಒಂದು ಗಂಭೀರ ಕಥೆಯನ್ನು ಕಾಮಿಡಿ ದೃಶ್ಯಗಳ ಜೊತೆ ಬೆರೆಸಿ ಸ್ವಲ್ಪ ಆಕ್ಷನ್ ಸೇರಿಸಿ ಮನೋರಂಜನಾತ್ಮಕವಾಗಿ ತೋರಿಸಲಾಗಿದೆ. ಮಾಸ್ ಮತ್ತು ಕ್ಲಾಸ್ ಪ್ರೇಕ್ಷಕರಿಗೆ ಇಷ್ಟವಾಗುತ್ತದೆ. ಇನ್ನೂ ಹೆಚ್ಚಿನ ಸಿನಿ ಅಪ್ಡೇಟ್ಸ್ಗೋಸ್ಕರ ನೋಡ್ತಾ ಇರಿ RK TV Kannada. ಧನ್ಯವಾದ.